ಸ್ನೇಹಿತರೆ, VIJAYA SANGAMA YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, Pakistan ದಲ್ಲಿ ನಿನ್ನೆ ಮಧ್ಯರಾತ್ರಿ ಸೂರ್ಯ ಕಾಣಿಸಿಕೊಂಡಿದ್ದಾನೆ. 6ನೇ ತಾರೀಕು ಮುಗಿದು 7ನೇ ತಾರೀಕಿಗೆ ಕಾಲಿಡುವ ಹೊತ್ತಿಗೆ ಅಲ್ಲಿನ ಪಂಜಾಬ್ ಹಾಗೂ ಆಕ್ರಮಿತ ಕಾಶ್ಮೀರ ಪ್ರದೇಶಗಳಲ್ಲಿನ ಕೆಲ ಕಡೆ ದೊಡ್ಡ ಬೆಳಕು ಹಾಗೂ ಭಾರೀ ಸದ್ದು ಭಾರತ ಸಿಂಪಲ್ ಆಗಿ ಮಾಡಿ ಮುಗಿಸಿದೆ. ಭಾರತೀಯ ಸೇನೆ, ವಾಯುಪಡೆ ಹಾಗೂ ನೌಕಾದಳಗಳು ಜಂಟಿಯಾಗಿ Pakistan ದ 9 ನಿರ್ದಿಷ್ಟ ಸ್ಥಳಗಳ ಮೇಲೆ ದಾಳಿ ಮಾಡಿವೆ. ಈ ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ ಅನ್ನೋ ಹೆಸರನ್ನ ಕೊಡಲಾಗಿದೆ. ಹೆಣ್ಣು ಮಗಳ ಹಣೆಯ ಮೇಲಿನ ಕುಂಕುಮ ಅಳಿಸಿ Modi ಗೆ ಹೇಳು ಹೋಗು ಅಂದ್ರಲ್ಲ, ಅವರ ಮನೆಗಳ ದೀಪ ಆರಿಸುವ ಕೆಲಸವನ್ನ ಭಾರತ ಮಾಡ್ತಾ ಇದೆ. ಈ ಬಾರಿ ಭಾರತದ ಈ ಕಾರ್ಯಾಚರಣೆಗೆ ಸಾಕ್ಷಿಗಳೆಲ್ಲಿವೆ ಅಂತ ಯಾರೂ ಕೇಳಬೇಕಾದ ಅಗತ್ಯ ಬೀಳುವುದಿಲ್ಲ. ಯಾಕೆಂದರೆ ಸಾಕ್ಷಿಗಳನ್ನ Pakistan ಒದಗಿಸ್ತಾ ಇದೆ. ಈ ದಾಳಿಯ ಕೆಲವೇ ಕ್ಷಣಗಳಲ್ಲಿ ಭಾರತ ನಿರ್ದಿಷ್ಟ ದಾಳಿಗಳ ಬಗ್ಗೆ ಒಂದು ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆ ಮಾಡ್ತು. ಈ ದಾಳಿಗಳಲ್ಲಿ ಭಾರತದ ಮೋಸ್ಟ್ ವಾಂಟೆಡ್ ಉಗ್ರ, ಅಂತಾರಾಷ್ಟ್ರೀಯ ಉಗ್ರ ಪಟ್ಟಿಯಲ್ಲಿ ಸ್ಥಾನ ಪಡೆದುಕೊಂಡಿದ್ದ ಜೈಷ್ ಮೊಹಮ್ಮದ್ ಸಂಘಟನೆಯ ಸಂಸ್ಥಾಪಕ ಅಜರ್ ಮಸೂದ್ ಸಾವಿಗೀಡಾಗಿರುವ ಸಾಧ್ಯತೆಗಳ ಬಗ್ಗೆ ಒಂದಿಷ್ಟು ವರದಿಗಳು ಬರ್ತಾ ಇವೆ. ಆದರೆ ಈ ಮಾಹಿತಿ ಇನ್ನೂ ಖಚಿತವಾಗಿ ಗೊತ್ತಾಗ್ತಾ ಇಲ್ಲ. ಹಾಗಾದರೆ ಈ ದಾಳಿ ಹೇಗಿತ್ತು, ಎಲ್ಲೆಲ್ಲಿ ದಾಳಿ ನಡೆದಿದೆ, ಅದರ ಮುಂದಿನ ಭಾಗ ಏನಾಗಬಹುದು, ಬನ್ನಿ ನೋಡೋಣ. ಗೆಳೆಯರೇ, ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರ ಹೇಳೋ ಕೆಲಸವನ್ನ ಭಾರತ ಶುರು ಮಾಡಿದೆ. ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಕೂಡ ಬೇಸರವಾಗದ ಹಾಗೆ, ವಿಶ್ವಸಂಸ್ಥೆ ಕೂಡ ಭಾರತ ನಮ್ಮ ಮಾತು ಕೇಳಲಿಲ್ಲ ಅಂತ ಅಂದುಕೊಳ್ಳದ ಹಾಗೆ ಭಾರತ ಅತ್ಯಂತ ಸಂಯಮದ ದಾಳಿಯನ್ನ ಮಾಡಿದೆ. ಭಾರತದ ದಾಳಿ ನಡೆದಿರುವುದು Pakistan ದ ಮೇಲಲ್ಲ, ಅಲ್ಲಿನ ಭಯೋತ್ಪಾದನದ ಕೇಂದ್ರಗಳ ಮೇಲೆ. ಜೈಷ್ ಹಾಗೂ ಲಷ್ಕರ್ ಎ ತೈಬಾಗೆ ಸೇರಿದ 9 ಉಗ್ರ ಕೇಂದ್ರಗಳನ್ನ, ಲಾಂಚ್ ಪ್ಯಾಡ್ಗಳನ್ನ ಟಾರ್ಗೆಟ್ ಮಾಡಿಕೊಂಡು ಭಾರತ ದಾಳಿಯನ್ನು ಮಾಡಿದೆ. ಈ ದಾಳಿಯಲ್ಲಿ ಎಲ್ಲೂ ಕೂಡ Pakistan ದ ಸೇನೆಯನ್ನ, ಸೇನಾ ನೆಲೆಗಳನ್ನ, ಮಿಲಿಟರಿ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಭಾರತ ಟಾರ್ಗೆಟ್ ಮಾಡಿಕೊಂಡಿಲ್ಲ. ಅವುಗಳ ಮೇಲೆ ದಾಳಿ ಮಾಡಲು ಹೋಗಿಲ್ಲ. ಬದಲಿಗೆ ಭಾರತದ ಮೇಲೆ ದಾಳಿ ಮಾಡಿದ ಉಗ್ರರ ಶಿಬಿರಗಳನ್ನ ಮಾತ್ರ ಭಾರತ ಗುರಿಯಾಗಿಸಿಕೊಂಡಿದೆ. ಮಧ್ಯರಾತ್ರಿ 1:44 ಆಪರೇಷನ್ ಸಿಂಧೂರ್ ಶುರುವಾಯಿತು. 9 ಸ್ಥಳಗಳ ಮೇಲೆ ದಾಳಿ ನಡೆಸಿದ ಭಾರತ ಗುಜರಾತ್ ಕಡೆಯಿಂದ ನೌಕಾಪಡೆ ದಾಳಿಗಳನ್ನ ಆರಂಭ ಮಾಡ್ತು. ಅನಂತರ ಭಾರತದ ವಾಯುಪಡೆಯ ವಿಮಾನಗಳು ದಾಳಿ ಮಾಡಿದವು. ಈ ದಾಳಿಯ ವಿಶೇಷ ಅಂದ್ರೆ ಭಾರತ Pakistan ದ ಒಳಗೆ ಹೋಗಲಿಲ್ಲ, ಗಡಿ ದಾಟಲಿಲ್ಲ. ಬದಲಿಗೆ ಕ್ರೂಸ್ ಮಿಸೈಲ್ಗಳನ್ನ, ರಫೇಲ್ ಯುದ್ಧ ವಿಮಾನಗಳನ್ನ ಭಾರತದಲ್ಲಿಯೇ ಬಳಕೆ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಮತ್ತು ಭಾರತ ನಮ್ಮ ನೆಲದ ಒಳಕ್ಕೆ ಪ್ರವೇಶ ಮಾಡದ ಹಾಗೆ ನಾವು ತಡೆದ್ವಿ ಅಂತ Pakistan ಹೇಳಿಕೊಳ್ತಾ ಇದೆ. ಆದರೆ ಈ ಟಾರ್ಗೆಟ್ಗಳನ್ನ ಹೊಡೆಯೋದಕ್ಕೆ ಗಡಿ ದಾಟಬೇಕಾದ ಯಾವ ಅಗತ್ಯವೂ ಭಾರತಕ್ಕೆ ಇರಲಿಲ್ಲ.
ಹೀಗಾಗಿ ಭಾರತ ಗಡಿಯನ್ನ ದಾಟುವುದಕ್ಕೆ ಹೋಗಿಲ್ಲ. ಇನ್ನು ಈ ಸರ್ಜಿಕಲ್ ಸ್ಟ್ರೈಕ್ ನಿಖರ ಗುರಿಗಳನ್ನ ಹೊಂದಿತ್ತು. ಇಂಟೆಲಿಜೆನ್ಸ್ ಮಾಹಿತಿಯನ್ನ ಆಧಾರವಾಗಿ ಇಟ್ಟುಕೊಂಡೇ ದಾಳಿಗಳನ್ನ ಮಾಡಲಾಗಿದೆ. ದಾಳಿ ನಡೆದ ಇಷ್ಟು ಸ್ಥಳಗಳು ಜೈಷ್ ಇ ಮೊಹಮ್ಮದ್ ಹಾಗೂ ಲಷ್ಕರ್ ತೈಬಾ ಉಗ್ರ ಸಂಘಟನೆಗಳ ಕಾರಸ್ಥಾನಗಳಾಗಿದ್ವು. ಗೆಳೆಯರೇ, ಈ ಬಾರಿಯ ದಾಳಿಗೆ ಒಂದು ವಿಶೇಷತೆ ಇದೆ. ಇದು ಜಸ್ಟ್ ಭಾರತದ ಒಂದು ಕಾರ್ಯಾಚರಣೆ ಅಷ್ಟೇ. ಇನ್ನು ಭಾರತಕ್ಕೆ ಬೇಕಾದ ಮತ್ತು ಭಾರತದ ಒಳಗೆ ದಾಳಿ ನಡೆಸಿದ ಉಗ್ರರ ಇರೋದು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ, ಪಂಜಾಬಲ್ಲಿ. ಈ ಪಾಕ್ ಆಕ್ರಮಿತ ಕಾಶ್ಮೀರ ಅನ್ನೋದು Pakistan ದಲ್ಲ, ಅದು ನಮ್ಮದೇ ಭೂಪ್ರದೇಶ. ಸದ್ಯಕ್ಕೆ Pakistan ದಿಂದ ಆಕ್ರಮಿತಗೊಂಡಿದೆ. ಅದನ್ನ ಬಿಡಿಸಿಕೊಳ್ಳುವ ಕೆಲಸ ಇನ್ನೇನು ಆಗಬೇಕಾಗಿದೆ. ಈ ಪಂಜಾಬ್ ಪ್ರಾಂತ್ಯದಲ್ಲಿ Pakistan ದ ಸೇನೆಯ ಮುಖ್ಯ ಕಚೇರಿಯೂ ಇದೆ. ಲಷ್ಕರ್ ಹಾಗೂ ಜೈಷೆ ಮೊಹಮ್ಮದ್ಗಳ ಮುಖ್ಯ ಕಚೇರಿಗಳು ಇಲ್ಲೇ ಇವೆ. ಪಂಜಾಬ್ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡುವ ಮೂಲಕ Pakistan ಕ್ಕೆ ಭಾರತ ಒಂದು ಮೆಸೇಜ್ನು ಕೂಡ ಕಳಿಸಿಕೊಟ್ಟಿದೆ. ಇನ್ನು ಈ ಕಾರ್ಯಾಚರಣೆ ನಡೆಯುವಾಗ ಇಡೀ ರಾತ್ರಿ ಪ್ರಧಾನಿ Modi, ಅಜಿತ್ ದೋವಲ್, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮುಂತಾದ ಪ್ರಮುಖ ನಾಯಕರು ದೆಹಲಿಯಲ್ಲಿ ಕೂತು ಮಾನಿಟರ್ ಮಾಡ್ತಾ ಇದ್ರು. ಟಾರ್ಗೆಟ್ಗಳು ಫೌಂಡ್ ಆದವು ಅನ್ನೋದು ಗೊತ್ತಾದ ಕೂಡಲೇ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹಾಗೂ ಅಜಿತ್ ದೋವಲ್ ಫೋನ್ ಹಾಯಿಸಿ ವಿಷಯವನ್ನ ತಿಳಿಸಿದ್ರು ಅಂತ ಹೇಳಲಾಗ್ತಾ ಇದೆ. ದೋವಲ್ ಅಮೆರಿಕದ ಎನ್ಎಸ್ಸಿಗಳಿಗೆ ದಾಳಿ ನಡೆದ ಬೆನ್ನಲ್ಲೇ ಮಾತನಾಡಿದ್ದಾರೆ. ಭಾರತದ ಉಗ್ರರ ಟಾರ್ಗೆಟ್ಗಳನ್ನು ಹೊಡೆದು ಸಂಯಮವನ್ನು ಪ್ರದರ್ಶಿಸಿದೆ ಅನ್ನೋ ಮಾಹಿತಿಯನ್ನು ಅಮೆರಿಕಾಗೆ ಕೊಟ್ಟಿದ್ದಾರೆ. ಇನ್ನು ಈ ದಾಳಿಗೆ ರಫೇಲ್ ಯುದ್ಧ ವಿಮಾನಗಳನ್ನು ಬಳಕೆ ಮಾಡಲಾಗಿದೆ. ಹಾಗೆ ರಡಾರ್ಗಳಿಗೆ ಸಿಗದ ಹ್ಯಾಮರ್ ಬಾಂಬ್ಗಳನ್ನು ಬಳಸಲಾಗಿದೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಎಲ್ಲೂ ಕೂಡ Pakistan ದ ಸೇನಾ ಸೌಲಭ್ಯಗಳನ್ನು ಭಾರತ ಗುರಿಯಾಗಿಸಿಕೊಂಡಿಲ್ಲ. ಗೆಳೆಯರೇ, ಬಹಲ್ಪುರ ಇದೆ ನೋಡಿ, ಅಲ್ಲಿ ಮಸೂದ್ ಅಜರ್ನ್ ಜೈಷೆ ಮೊಹಮ್ಮದ್ನ ಮುಖ್ಯ ಕಚೇರಿ ಇದೆ. ಜೈಷ್ ಮತ್ತು ಮಸೂದ್ ಬಗ್ಗೆ ನಿಮಗೆ ಗೊತ್ತಿದೆ. 2001ರ ಪಾರ್ಲಿಮೆಂಟ್ ದಾಳಿ, 2019ರ ಪುಲ್ವಾಮಾ ದಾಳಿಗಳ ಹಿಂದಿದ್ದಿದ್ದು ಇದೇ ಜೈಷ್ ಎ ಮೊಹಮ್ಮದ್ ಸಂಘಟನೆ. ಮತ್ತು ಭಾರತದ ವಿಮಾನವನ್ನು ಅಪಹರಿಸಿಕೊಂಡು ಕಾಂದಹಾರಗೆ ಹೋಗಿ ವಿಮಾನದಲ್ಲಿನ ಪ್ರಯಾಣಿಕರನ್ನ ಒತ್ತೆಯಾಳುಗಳನ್ನಾಗಿ ಇಟ್ಟುಕೊಂಡು ಭಾರತದ ಜೈಲಿನಲ್ಲಿದ್ದ ಮಸೂದ್ ಅಜರ್ನ ಉಗ್ರರು ಬಿಡಿಸಿಕೊಂಡು ಹೋಗಿದ್ದರು. ಈಗ ನಿನ್ನೆ ಮಧ್ಯರಾತ್ರಿಯ ನಂತರ ನಡೆದ ದಾಳಿಗಳಲ್ಲಿ ಬಹಲ್ಪುರ್ ಕೇಂದ್ರಗಳಲ್ಲಿದ್ದ ಮೋಸ್ಟ್ ವಾಂಟೆಡ್ ಉಗ್ರ ಅಜರ್ ಮಸೂದ್ ದಾಳಿಯಲ್ಲಿ ಸಾವಿಗೀಡಾಗಿದ್ದಾನೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಆದರೆ ಹಾಗೆ ಬರ್ತಾ ಇರೋ ಮಾಹಿತಿಗಳು ಖಚಿತ ಮೂಲಗಳಿಂದ ಬರ್ತಾ ಇಲ್ಲ. ಹೀಗಾಗಿ ಹೆಚ್ಚಿನ ಮಾಹಿತಿಗಾಗಿ ಕಾಯಬೇಕಾಗಿದೆ. ಈ ಮಾಹಿತಿ ಬಂದ ನಂತರ ಅದರ ಬಗ್ಗೆ ಅಪ್ಡೇಟ್ ಅನ್ನ ನಿಮಗೆ ಕೊಡ್ತೀನಿ. ಇನ್ನು ಒಟ್ಟಾರೆ ಭಾರತ ಅತ್ಯಂತ ಸಂಯಮದಿಂದ ಉಗ್ರ ಕೇಂದ್ರಗಳನ್ನ ಮಾತ್ರ ಗುರಿಯಾಗಿಸಿಕೊಂಡು ದಾಳಿಯನ್ನು ಮಾಡಿದೆ. ಇನ್ನಿದು ಇಲ್ಲಿಗೆ ನಿಲ್ಲೋದಂತೂ ಇಲ್ಲ. ಇಷ್ಟಕ್ಕೆ ಭಾರತದ ಪ್ರತೀಕಾರವು ಮುಕ್ತಾಯವಾಗುವುದಿಲ್ಲ. ಆಪರೇಷನ್ ಸಿಂಧೂರ ಈಗ ಆರಂಭಗೊಂಡಿದೆ ಅಷ್ಟೇ. ಮುಂದಿನ ಬೆಳವಣಿಗೆಗಳ ಬಗ್ಗೆ ಕಾದು ನೋಡೋಣ. ಇನ್ನು ದಾಳಿ ನಡೆದ ಸ್ಥಳಗಳಲ್ಲಿ ಏನೇನೆಲ್ಲ ಇತ್ತು, ಯಾಕೆ ಅದೇ ಸ್ಥಳಗಳನ್ನು ಭಾರತ ಆಯ್ಕೆ ಮಾಡಿಕೊಂಡಿತ್ತು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಅಲ್ಲಿಯವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.